ನೀವು ಯಾರಿಗೆ ಬೆಲೆ ಕೊಡ್ದವ್ರು ಸೈನಿಕರು ಕೊಡಲೇಬೇಕು. ಯಾಕಂದರೆ ಅವ್ರ ಮನೆ, ಹೆಂಡತಿ, ಮಕ್ಕಳು ಎಲ್ಲರನ್ನೂ ತೊರೆದಿರ್ತಾರೆ. ಸೈನಿಕರಿಗೆ ಯಾವ ಬೆಲೆ ಕೊಡ್ತಾರೆ ಅವ್ರು ನಿಜವಾದ ವ್ಯಕ್ತಿತ್ವಗಳ ಮನುಷ್ಯರು.
ಗಡಿ ಕಾಯೋದು, ನಮ್ಮ ಹೆಂಡತಿ ಮಕ್ಕಳು ಮನೆ ಮಠ ಎಲ್ಲನೂ ಬಿಟ್ಟು ದೇಶಕ್ಕೋಸ್ಕರ ಹೋರಾಡ್ತಾರೆ. ಅವ್ರಿಗೆ ಸೆಲ್ಯೂಟ್ ಹೊಡ್ತಾ ಕೃತಜ್ಞತೆ ಹೇಳ್ತೀನಿ. ಅವ್ರಿಗೋಸ್ಕರ ಸರ್ಕಾರ ಏನು ಸಪೋರ್ಟ್ ಬೇಕು ಎಲ್ಲನೂ ಕೊಡಬೇಕು.
ಅವರಿದ್ದರೆ ನಾವು ಅವರಿಂದಲೇ ನಾವಿರೋದು. ಅವರಿಲ್ದಿದ್ರೆ ಭದ್ರತೆ ಇರೋಲ್ಲ.
ದೇಶದ ಬಗ್ಗೆ ಹೋರಾಡ್ತಾ ಇರೋರು ಅವರು ಫಸ್ಟು ಮೊದಲನೇ ಪೂಜೆ ಮಾಡಬೇಕಾರದು ದೇಶ ಯೋಧರಿಗೆ.
ನಮ್ಮ ದೇಶದಲ್ಲಿ ಗಡಿ ಕಾಯುವಂಥ ಸೈನಿಕರು ನಾವೆಲ್ಲ ಇಲ್ಲಿ ನೆಮ್ಮದಿಯಾಗಿರಬೇಕು ಅಂತ ಅಂದರೆ ಅವರೇ ಕಾರಣ.
ನಮ್ಮ ಸಲುವಾಗಿ ಅವ್ರು ಹೋರಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ದೇಶದವರು ಚೆನ್ನಾಗಿ ಫೆಸಿಲಿಟಿ ಕೊಡಬೇಕು.
ಗಡಿಯನ್ನು ಕಾಯ್ತಾ ಇರ್ತಾರೆ. ಆಮೇಲೆ ಸರ್ಕಾರ ಅವ್ರಿಗೆ ಯಾವುದೇ ರೀತಿಯಾದ ಒಳ್ಳೆಯ ಅನುಕೂಲತೆಯನ್ನು ಮಾಡಿಕೊಟ್ರೆ ನಮಗೆ ಖುಷಿ ಅನಿಸುತ್ತೆ.
ಅವ್ರು ಚೆನ್ನಾಗಿರ್ಬೇಕಂದ್ರೆ ಗೌರ್ಮೆಂಟ್ ಕಡೆಯಿಂದ ಸ್ವಲ್ಪ ಹೆಲ್ಪ್ ಮಾಡಬೇಕು ಅವ್ರ ಫ್ಯಾಮಿಲಿಗಳಿಗೆ.
ಅವ್ರ ಪಾಡಿಗೆ ಅವ್ರು ಕಾಯ್ತಾ ಇದ್ದಾರೆ, ಏನೋ ಅವ್ರ ಫ್ಯಾಮಿಲಿ ಹೋದರೆ ಪರವಾಗಿಲ್ಲ, ನಾವಿಲ್ಲಿ ಚೆನ್ನಾಗಿತ್ತು ಅಂತ ನಮ್ಮ ಸ್ವಾರ್ಥದಿಂದ ಇದ್ದರೆ ಅದು ಏನೋ ದೇಶದ ಒಂದು ಒಳ್ಳೆಯ ನಡತೆ ಅಲ್ಲ.
ಸೈನಿಕರಿಗೆ ನಮ್ಮ ಇಂಡಿಯನ್ ಗೌರ್ಮೆಂಟಲ್ಲಿ ಏನು ಫೆಸಿಲಿಟಿ ಕೊಡ್ತಿದ್ದಾರೋ ಅದರಿಂದ ರೈಸ್ ಮಾಡಬೇಕು ಅಂತ ನಾನು ಹೇಳ್ತೀನಿ.
ಏನೋ ಒಂದು ಮಿಸ್ಯೂಸ್ ಆಗುತ್ತೆ. ಸೊ ಅಂಥ ಟೈಮಲ್ಲಿ ಗೌರ್ಮೆಂಟ್ ಬಂದು ಅವ್ರಿಗೆ ಅಟ್ಲೀಸ್ಟ್ 100% ಇಲ್ಲ ಅಂದರೂ 80% ಸಪೋರ್ಟ್ ಮಾಡಬೇಕು.
ಫ್ಯಾಮಿಲಿಯವ್ರಿಗೆ ಅವ್ರಿಗೆಲ್ಲ ಫೆಸಿಲಿಟಿನೂ ಕೊಡಬೇಕು. ಮೆಡಿಕಲ್ಲು ಅದೆಲ್ಲ ಫ್ರೀಯಾಗಿ ಟ್ರೀಟ್ಮೆಂಟು, ಬೇಗ ಅವ್ರಿಗೆ ಟ್ರೀಟ್ಮೆಂಟ್ ಕೊಡೋಕೆ ಮಾಡಬೇಕು. ಅವ್ರು ಯಾರೂ ಇರೋದಿಲ್ಲವಲ್ಲ ಇಲ್ಲಿಂದ.
ಸೈನಿಕರ ತ್ಯಾಗಕ್ಕೆ ಬೆಲೆನೇ ಕಟ್ಟೋಕ್ಕಾಗಲ್ಲ. ಈಗ ನಮ್ಮ ಮಕ್ಕಳನ್ನ ನಾವು ಎಲ್ಲಾದರೂ ಕಾಲೇಜಿಗೆ ಕಳಿಸಿ 5 ಗಂಟೆಗೆ ಬರಬೇಕು, 5 ಗಂಟೆಗೆ ಬರಲಿಲ್ಲ ಅಂದರೆ ನಮಗೆ ವ್ಯಥೆ ಆಗುತ್ತೆ. ಆ ತಂದೆ ತಾಯಿ ಆ ಮಕ್ಕಳನ್ನ ಗಡಿ ಕಾಯಿ ಕಳಿಸಿ ಅವ್ರು ಯಾವ ರೀತಿ ಇಲ್ಲಿ ಒಂದು ಭಾವನೆಯಲ್ಲಿ ಇರ್ತಾರೆ ಅದು ವರ್ಣಿಸೋಕ್ಕಾಗಲ್ಲ.
Soldiers are waiting for 24 hours in a border and they are saving us. So these peoples are standing in the queue line and changing their black money. Instead of changing their black money, please deposit in the soldiers' account. It will help them.
ನಮ್ಮನ್ನು ಕಾಪಾಡ್ತಾರೆ, ದೇಶನೂ ಕಾಪಾಡ್ತಾ ಇದ್ದಾರೆ. ಅವರಿಗೆ ಒಂದು ದೊಡ್ಡ ಸಲಾಮ್.
ಕೇಳಿದ್ರಲ್ಲ, ಸೈನ್ಯ, ಸೈನಿಕರು, ದೇಶ, ಭಾಷೆ, ಗಡಿ ಅಂದಾಗ ನಮ್ಮ ಜನಗಳು ಎಷ್ಟು ಭಾವೋದ್ವೇಗಕ್ಕೆ ಒಳಗಾಗ್ತಾರೆ ಅಂತ. ಇವತ್ತೇನು ಸುದ್ದಿ ಕಾಲ್ ಸೆಂಟರ್ನಲ್ಲಿ ಸೈನಿಕರ ಬಗ್ಗೆ ಮಾತಾಡ್ತಿದ್ದಾರೆ ಅಂದ್ಕೊಂಡ್ರಾ? ಹೌದು, ಇವತ್ತು ನಾವು ತಗೊಂಡಿರೋಂಥ ಸಬ್ಜೆಕ್ಟ್ ಒಬ್ಬ ದೇಶ ಕಾಯೋ ಸೈನಿಕಂದು. Welcome to Suddi call centre, ನಾನು ಪ್ರಗತ್. ಸುಮಾರು 24 ವರ್ಷಗಳ ಕಾಲ ದೇಶ ಕಾಯೋ ಜವಾಬ್ದಾರಿ ಹೊತ್ತು ಸೈನ್ಯ ಸೇರಿದ ಒಬ್ಬ ಸೈನಿಕ ಇವತ್ತು ಯಾವ ಪರಿಸ್ಥಿತಿಯಲ್ಲಿದ್ದಾನೆ, ಅವನ ಈ ಪರಿಸ್ಥಿತಿಗೆ ಕಾರಣ ಆದರೂ ಏನು, ಮುಂದೇನಾಗಬೇಕು ಅನ್ನುವಂಥ ಪ್ರಶ್ನೆ ಇಟ್ಕೊಂಡು ಇವತ್ತು ಸುದ್ದಿ ಕಾಲ್ ಸೆಂಟರ್ ಅತ್ತಿಬೆಲೆಯಲ್ಲಿರೋ ಆಕ್ಸ್ಫರ್ಡ್ ಆಸ್ಪತ್ರೆಗೆ ಹೋಗ್ತಾ ಇದೆ. ಬನ್ನಿ, ಆ ಸೈನಿಕನ ಪರಿಸ್ಥಿತಿ ಯಾವ ಥರ ಇದೆ ಅಂತ ನೋಡ್ಕೊಂಬರೋಣ.
ಇವತ್ತು ನಾವು ನೀವುಗಳು ನಮ್ಮ ದೇಶದಲ್ಲಿ ನೆಮ್ಮದಿಯಾಗಿದ್ದೀವಿ, ಸುರಕ್ಷಿತವಾಗಿದ್ದೀವಿ ಅಂದ್ರೆ ಅದಕ್ಕೆ ಕಾರಣ ಸೈನಿಕರು. ದಿನ ಬೆಳಗಾದ್ರೆ ಸಾಕು ಗಡಿ ಭಾಗದಲ್ಲಿ ಅಷ್ಟು ಸೈನಿಕರು ಹತರಾದ್ರು, ಇಷ್ಟು ಸೈನಿಕರು ಹತರಾದ್ರು ಅಂತ ಸುದ್ದಿ ಕೇಳ್ತೀವಿ. ಆದ್ರೆ ಅವರಿಗಾಗೋ ತೊಂದರೆ, ಅವರಿಗಿರೋ ಅಭದ್ರತೆ ಬಗ್ಗೆ ಮಾತ್ರ ಯಾರೂ ಅಷ್ಟು ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ. ನಮ್ಮ ಕಣ್ಣಿಗೆ ಕಾಣೋದು ಸೈನ್ಯದಲ್ಲಿ ಬಂದೂಕು ಹಿಡಿದಿರೋ ಸೈನಿಕರು ಮಾತ್ರ. ನಿವೃತ್ತರಾದ ಮೇಲೆ ಬದುಕೋಕ್ಕೂ ಸಹ ಒದ್ದಾಡೋ ನಮ್ಮ ನಡುವೆನೆ ಬದುಕ್ತಿರೋ ಸಾವಿರಾರು ಸೈನಿಕರ ಕತೆಗಳು ಯಾರ ಕಣ್ಣಿಗೂ ಬೀಳೋದಿಲ್ಲ. ಇದು ಸಹ ಅಂಥದ್ದೇ ಒಬ್ಬ ಮಾಜಿ ಸೈನಿಕನ ಯಾತನೆಯ ಕತೆ. ಸುದ್ದಿ ಕಾಲ್ ಸೆಂಟರ್ಗೆ ಬೆಂಗಳೂರಿನ ಒಬ್ಬ ಮಾಜಿ ಸೈನಿಕ ಆಕ್ಸಿಡೆಂಟ್ ಆಗಿ ಆಸ್ಪತ್ರೆಯಲ್ಲಿ ಮಲಗಿದ್ದಾರೆ ಅಂತ ಕೆಲವು ದಿನಗಳ ಹಿಂದೆ ವಿಷಯ ಬಂತು. ಅತ್ತಿಬೆಲೆಯ ಆಕ್ಸ್ಫರ್ಡ್ ಆಸ್ಪತ್ರೆಯಲ್ಲಿ ಸುಮಾರು 4 ತಿಂಗಳಿನಿಂದ ಒಬ್ಬ ಸೈನಿಕ ಸಾವು ಬದುಕಿನ ನಡುವೆ ಹೋರಾಡ್ತಿದ್ದಾರೆ ಅನ್ನೋ ಮಾಹಿತಿ ಸಿಕ್ತು. ಅದರ ಬೆನ್ನತ್ತಿ ನಾವು ಹೊರಟಿದ್ದು ಬೆಂಗಳೂರಿನ ಆನೇಕಲ್ ತಾಲೂಕಿನ ಅತ್ತಿಬೆಲೆಗೆ. ಇವರ ಹೆಸರು kiran ಅಂತ. ಸುಮಾರು 6 ಅಡಿ ಎತ್ತರದ ಅಜಾನುಬಾಹು. ಸತತ 24 ವರ್ಷಗಳಿಂದ ದೇಶದ ಗಡಿ ಕಾಯ್ದ ಇವರು ಇವತ್ತು ಹೇಗಿದ್ದಾರೆ ಅಂತ ನೋಡೋಕ್ಕೂ ಮುಂಚೆ ಈ ತಾಯಿಯನ್ನೊಮ್ಮೆ ನೋಡ್ಲೇಬೇಕು. ಗ್ರಹಚಾರ ಅನ್ನೋದು ಇದೆಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಈ ಸೈನಿಕನ ತಾಯಿ ಹಿಂದೆ ಬದುಕ್ತಾ ಇದ್ದ ಪರಿಸ್ಥಿತಿ ಮತ್ತೆ ಇವತ್ತು ಇರೋ ಪರಿಸ್ಥಿತಿ ಬಗ್ಗೆ ಹೇಳ್ತಾ ಹೋದ್ರೆ ಮಾತ್ರ ಎಂತವರಿಗಾದ್ರೂ ಒಂದು ಕ್ಷಣ ಎದೆ ನಡುಗುತ್ತೆ. ಇನ್ನು ಈ ಫೋಟೋದಲ್ಲಿ ಕಾಣೋ kiran ಅನ್ನೋ ಸೈನಿಕ ಸುಮಾರು 24 ವರ್ಷಗಳ ಕಾಲ ದೇಶದ ಗಡಿ ಕಾಯೋ ಜವಾಬ್ದಾರಿ ನಿಭಾಯಿಸಿದವರು. ಆದ್ರೆ ಇವತ್ತು ಇವರು ಗುರುತೇ ಸಿಗದಂತ ಪರಿಸ್ಥಿತಿಯಲ್ಲಿ ಆಸ್ಪತ್ರೆಯಲ್ಲಿ ಮಲಗಿದ್ದಾರೆ. ಫೋಟೋದಲ್ಲಿ ಕಾಣೋ ವ್ಯಕ್ತಿ ಇವರೇ, ex army commando, CRPF batch number 121 battalion.
ಎಲ್ಲವೂ ಸರಿ ಇದ್ದ ಕಾಲದಲ್ಲಿ ಸೈನಿಕ ಕಿರಣ್ರಿಗೆ ಒಂದು ಆಕ್ಸಿಡೆಂಟ್ ಆಯ್ತು. ಆಕ್ಸಿಡೆಂಟ್ ಆದ ರಭಸಕ್ಕೆ ಇವರ ಇಡೀ ದೇಹ ನಜ್ಜುಗುಜ್ಜಾಗಿದೆ. ದೇಹದ ಬಲಭಾಗ ಸಂಪೂರ್ಣ ಜಖಂಗೊಂಡಿದ್ದು ಕಾಲು, ಸೊಂಟ ಮತ್ತು ಕುತ್ತಿಗೆಯ ಭಾಗಕ್ಕೆ ಗಂಭೀರವಾದ ಗಾಯಗಳಾಗಿವೆ. ಹತ್ತಿರದಿಂದ ನೋಡಿದಾಗ ಮಾತ್ರ ಕಣ್ಣಿಗೆ ಕಾಣೋ ಈ ಗಾಯಗಳು ಇಡೀ ದೇಹಕ್ಕೆ ದೊಡ್ಡ ಹಾನಿಯನ್ನೇ ಮಾಡಿ ಹಾಕಿವೆ. ಈ ಸೈನಿಕ ಮತ್ತೆಂದೂ ಏಳಲಾಗದಂತ ಪರಿಸ್ಥಿತಿಯಲ್ಲಿರುವಂತೆ ಮೇಲ್ನೋಟಕ್ಕೆ ಕಂಡುಬರುತ್ತೆ. ಸೈನಿಕ kiran ಇಂಥ ಪರಿಸ್ಥಿತಿ ತಲುಪೋಕೆ ಮುಂಚೆ ಹೇಗಿದ್ರು? ಇಂಥ ಆರಡಿಯ ಅಜಾನುಬಾಹು ವ್ಯಕ್ತಿ ಈ ರೀತಿ ಕೃಶಕಾಯನಾಗೋದಕ್ಕೆ ಕಾರಣ ಏನು ಅಂತ ನೀವು ಕೇಳಬಹುದು. kiran ಅವರಿಗೆ ಆಗ 18 ವರ್ಷ. ಹದಿವಯಸ್ಸು ಇರುವಾಗಲೇ ದೇಶ ಸೇವೆ ಮಾಡೋಕೆ ಅವಕಾಶ ಸಿಕ್ಕಿತ್ತು. ಜೀವನ ನಡೆಸೋಕೆ ತಕ್ಕ ಮಟ್ಟಿಗೆ ಅನುಕೂಲಸ್ಥರೇ ಆಗಿದ್ದ kiran ಅವರು ದೇಶ ಸೇವೆಯ ಕನಸು ಹೊತ್ತಿದ್ರು. ಸಿಕ್ಕ ಅವಕಾಶ ಬಿಡಬಾರ್ದು ಅನ್ನೋ ಉದ್ದೇಶದಿಂದ ತಕ್ಷಣ ಭಾರತೀಯ ಸೈನ್ಯಕ್ಕೆ ಸೇರಿದ್ರು. 24 ವರ್ಷಗಳಿಂದ ಹೈದರಾಬಾದ್, ಕಾಶ್ಮೀರ ಸೇರಿದಂತೆ ದೇಶದ ಹಲವು ಭಾಗಗಳಲ್ಲಿ ಗಡಿ ಕಾಯ್ದ ಕಿರಣ್ಗೆ ಒಬ್ಬ ಸೈನಿಕನಾಗಿ ಅಪಾರ ಅನುಭವವಿದೆ. ಅಷ್ಟೇ ಅಲ್ಲ, ಇವರು ಒಬ್ಬ ಮಾನವೀಯ ಮೌಲ್ಯವುಳ್ಳ ವ್ಯಕ್ತಿ ಕೂಡ ಹೌದು. ಇದಕ್ಕೆ ಉದಾಹರಣೆಯಾಗಿ ಹೇಳಬೇಕು ಅಂದ್ರೆ, ಹಿಂದೊಮ್ಮೆ ಕಾಶ್ಮೀರದಲ್ಲಿ kiran ಅವರೇ ಟ್ರೈನಿಂಗ್ ಕೊಡ್ತಾ ಇದ್ದ ಒಂದು ಗುಂಪಿನ ಸೈನಿಕ ಕಮಾಂಡೋಗಳು ಗಡಿಯಲ್ಲಿ ನಡೆದ ಗುಂಡಿನ ಚಕಮಕಿಯೊಂದರಲ್ಲಿ ಶತ್ರುಗಳ ಗುಂಡೇಟಿಗೆ ತುತ್ತಾದ್ರು. ಇದರಿಂದ ಮನನೊಂದ kiran ಒಂದಷ್ಟು ದಿನ ಊಟವನ್ನೇ ಬಿಟ್ಟಿದ್ರು ಅಂತ ಕಣ್ಣೀರಿಡ್ತಾರೆ kiran ಅವರ ತಾಯಿ ಪ್ರೇಮ. ಇಂಥ kiran ಅವರು ಈಗ 4 ವರ್ಷಗಳ ಕೆಳಗೆ ಸೈನ್ಯದಿಂದ ರಿಟೈರ್ಡ್ ಆಗಿ ಬೆಂಗಳೂರಿನ narayana hrudalaya ದಲ್ಲಿ ಸೆಕ್ಯೂರಿಟಿ ಆಫೀಸರ್ ಆಗಿ ಕೆಲಸಕ್ಕೆ ಸೇರ್ಕೊಂಡಿದ್ರು. ಮದುವೆಯಾಗಿ ಸುಮಾರು 8 ವರ್ಷಗಳ ನಂತರ ತಾಯ್ನಾಡಿಗೆ ಬಂದು ಒಂದು ಕೆಲಸವನ್ನು ಹುಡ್ಕೊಂಡಿದ್ರು.
ಇನ್ನು kiran ಅವರ ತಂದೆ ಹಿಂದೆ TVS ಕಂಪನಿಯಲ್ಲಿ ಕೆಲಸದಲ್ಲಿ ಇದ್ರು. ಕಿರಣ್ರಿಗೂ ಅಲ್ಲೇ ಕೆಲಸ ಕೂಡ ಸಿಕ್ಕಿತ್ತು. ಆದ್ರೆ narayana hrudalaya ದಲ್ಲಿ ತನ್ನ ಹೆಂಡತಿಯೂ ಸಹ ರಿಸೆಪ್ಷನಿಸ್ಟ್ ಆಗಿದ್ದ ಕಾರಣ ಅಲ್ಲೇ ಕೆಲಸವಿರಲಿ ಅಂತ kiran ಅದೇ ಹಾಸ್ಪಿಟಲ್ನಲ್ಲಿ ಕೆಲಸಕ್ಕೆ ಸೇರಿದ್ರು. ಈಗ ಅವ್ರ ತಾಯಿ ನಮ್ಮ ಜೊತೆ ಇದ್ದಾರೆ, ನಮ್ಮ ಜೊತೆ ಮಾತಾಡ್ತಾರೆ. ಅಮ್ಮ ನಮಸ್ತೆ.
ನಮಸ್ಕಾರಪ್ಪ.
ಮಗ ಸೈನ್ಯಕ್ಕೆ ಎಷ್ಟನೇ ವರ್ಷದಲ್ಲಿ ಹೋದರು? ಈಗ
ಅವನು ಕಾಲೇಜಲ್ಲಿ ಇರಬೇಕಾದ್ರೇ ಅವನಿಗೆ ಅಪಾಯಿಂಟ್ಮೆಂಟ್ ಸಿಕ್ಬಿಡ್ತು. ಅವನು ಹೋಗೋಣ ಅಂತ ಇಷ್ಟ ಬಿದ್ದು ನನಗೆ ಕೇಳ್ದ. ನಾನು ಹೋಗಪ್ಪ, ನಮಗೆ ಅದು ಗೌರ್ಮೆಂಟ್ ಜಾಬ್ ಸಿಗೋದು ಕಷ್ಟ. ನಾನು ಖುಷಿಯಾಗಿ ಕಳಿಸ್ಕೊಟ್ಟೆ.
ರಿಟೈರ್ಡ್ ಆದ ನಂತರ ಅವರು ಸೀದಾ ಮನೆಗೆ ಬಂದರು. ಮನೆಗೆ ಬಂದ ನಂತರ ಈಗ ಹೇಗೆ narayana hrudalaya ದಲ್ಲಿ ಇದಾಯಿತು ಅಂತ ಹೇಳಿದ್ರಿ.
ರಿಟೈರ್ಮೆಂಟ್ ಆದಮೇಲೆ ಮನೆಗೆ ಬಂದು ಅವ್ರ ತಂದೆಯವರು TVSಲ್ಲಿ ಗೆಸ್ಟ್ ಆಫೀಸರ್ ಆಗಿದ್ದರು. ಅಲ್ಲಿನೂ ಜಾಬ್ ರೆಡಿಯಾಗಿತ್ತು. ನಾರಾಯಣ ಹೃದಯಾಲಯದಲ್ಲಿ ಅವನು ವೈಫ್ ರಿಸೆಪ್ಷನಿಸ್ಟ್ ಆಗಿದ್ಲು. ಅವಳು ಅಲ್ಲೇ ಜಾಬಲ್ಲಿರೋದ್ರಿಂದ ಎರಡು ಕಡೆಯೂ ಅವನಿಗೆ ಎಲ್ಲಿ ಟ್ರೈ ಮಾಡೋದಂತ ಗೊತ್ತಿರಲಿಲ್ಲ. ನಾನು ಹೇಳಿದೆ, ಅಪ್ಪ ಇಬ್ಬರು ಒಂದೇ ಕಡೆ ಇರಿ, TVS ಇಲ್ದಿರ ಹೋದರೂ ಪರವಾಗಿಲ್ಲ, ನೀನು ಅವಳು ನಿನ್ನ ಹೆಂಡ್ತಿ ಲತಾ ಎಲ್ಲಿ ಕೆಲಸ ಮಾಡ್ತಾಳೋ ಅಲ್ಲೇ ನೀನು ಇರಪ್ಪ ಅಂದೆ. ಅದೇ ಥರ ಅವನು ಹೋಗಿ ಅಲ್ಲೇ ಸೇರಿಕೊಂಡ.
ಕಾಶ್ಮೀರ ಕಣಿವೆಯಲ್ಲಿ ಗಡಿ ಕಾಯ್ತಿದ್ದ kiran ಇವತ್ತು ಮಲಗಿರೋ ಸ್ಥಿತಿ ನೋಡಿದ್ರೆ ಎಂಥವರಾದರೂ ವಿಚಲಿತರಾಗ್ತಾರೆ. ಈಗ ಸುಮಾರು 4-5 ತಿಂಗಳ ಕೆಳಗೆ ಇವರ ಕುಟುಂಬ ಅದೆಂತೆಂಥ ಆಘಾತಕ್ಕೆ ತುತ್ತಾಯ್ತು ಅಂದ್ರೆ ಕೇಳಿದ್ರೆ ನಿಜಕ್ಕೂ ನೀವು ಬೆಚ್ಚಿ ಬೀಳ್ತೀರಾ. ಕಿರಣ್ರ ಕುಟುಂಬ ತುಂಬಾ ಸಂತೋಷದಲ್ಲಿ ಇದ್ದಾಗಲೇ 4-5 ತಿಂಗಳ ಕೆಳಗೆ ಇವರ ತಂದೆ ಅಕಾಲಿಕವಾಗಿ ಹಠಾತ್ತಾಗಿ ನಿಧನರಾದರು. ಈ ಆಘಾತ ಇವರ ಕುಟುಂಬಕ್ಕೆ ನಿಜಕ್ಕೂ ಭರಿಸಲಸಾಧ್ಯ ನೋವುಂಟು ಮಾಡಿತ್ತು. ಇವರ ಕುಟುಂಬದ ಮೇಲಾದ ಆಘಾತ ಇಷ್ಟೇ ಅಂತ ತಿಳಿಬೇಡಿ. ಇನ್ನೂ ಏನೇನು ಅನುಭವಿಸಿದೆ ಈ ಕುಟುಂಬ ಅದನ್ನು ನೋಡೋಣ ಒಂದು ಚಿಕ್ಕ ಬ್ರೇಕ್ನ ನಂತರ. ಒಂದು ಕಡೆ ಗಂಡನ ಕಳ್ಕೊಂಡಿರೋಂಥ ದುಃಖ, ಇನ್ನೊಂದು ಕಡೆ ಕಿರಣ್ರಿಗಾದಂಥ ಆಘಾತ, ಇವೆರಡರಿಂದ ಈ ಕುಟುಂಬ ದಿಕ್ಕೇ ತೋಚದಂತಾಗಿದೆ. ಇದೆಲ್ಲದರ ಮಧ್ಯೆ ಇನ್ನೊಂದು ಆಘಾತ ಈ ಕುಟುಂಬದ ಮೇಲೆ ಎರಗಿದೆ. ಕುಟುಂಬದ ಹಿರಿತಲೆಯಾಗಿದ್ದ ತಂದೆಯನ್ನ ಕಳ್ಕೊಂಡ ಆಘಾತದಲ್ಲಿದ್ದ ಈ ಕುಟುಂಬಕ್ಕೆ ಇನ್ನೊಂದು ದುರಂತ ಬರ ಸಿಡಿಲಿನಂತೆ ಬಡಿದಿತ್ತು. ಅದೇ kiran ಅವರ ಮೇಲಾದ ಅಪಘಾತ. ಒಂದು ದಿನ ಸಂಜೆ ಹೀಗೆ ಮಾಮೂಲಿಯಂತೆ narayana hrudalaya ದಿಂದ ಕೆಲಸ ಮುಗಿಸಿ ಮನೆಗೆ ಹೊರಟ ಕಿರಣ್ಗೆ ಅಪರಿಚಿತ ವಾಹನವೊಂದು ಗುದ್ದಿ ಹೊರಟು ಹೋಗಿತ್ತು. ಇದನ್ನ ನೋಡಿದವರು ಇವರನ್ನ ತಕ್ಷಣ ಆಸ್ಪತ್ರೆಗೆ ಸೇರಿಸಿದ್ರು. ತಮ್ಮನ ಈ ಸ್ಥಿತಿ ನೋಡೋಕೆ ಹೋದ ಕಿರಣ್ರ ಅಣ್ಣ ತನ್ನ ತಮ್ಮ ಮಲಗಿದ್ದ ಪರಿಸ್ಥಿತಿಯನ್ನ ನೋಡಿ ಹಠಾತ್ ಹೃದಯಾಘಾತಕ್ಕೆ ಒಳಗಾದ್ರು. ತಮ್ಮ kiran ಚಿಕಿತ್ಸೆಗೆಂದು ಮಲಗಿದ್ದ ಆಸ್ಪತ್ರೆಯಲ್ಲೇ ಅಣ್ಣನೂ ಚಿಕಿತ್ಸೆ ಪಡೆಯಬೇಕಾಯ್ತು.
ಸೈನಿಕ kiran ರ ತಾಯಿ ಪ್ರೇಮ ಅವರ ಈ ಗೋಳಿನ ಕತೆ ಇಷ್ಟಕ್ಕೆ ಮುಗಿದಿಲ್ಲ. ಒಂದ್ ಕಡೆ ಯೋಧನಾಗಿದ್ದ ಮಗ ಆಸ್ಪತ್ರೆ ಸೇರ್ಕೊಂಡಿದ್ದಾನೆ, ಇನ್ನೊಂದ್ ಕಡೆ ಈ ತಾಯಿ ತನ್ನ ಗಂಡನನ್ನ ಕಳ್ಕೊಂಡಿದ್ದಾರೆ, ಮತ್ತೊಂದ್ ಕಡೆ ಮೊದಲ ಮಗ ಹೃದಯಾಘಾತಕ್ಕೆ ತುತ್ತಾಗಿದ್ದಾನೆ. ಇದು ಇಷ್ಟಕ್ಕೆ ಮುಗಿದಿಲ್ಲ. ಹೃದಯಾಘಾತಕ್ಕೆ ತುತ್ತಾದ ಮಗ ಇವತ್ತಿಗೆ ಕೇವಲ 20 ದಿನಗಳ ಕೆಳಗೆ ಮತ್ತೊಮ್ಮೆ ಹೃದಯಾಘಾತಕ್ಕೆ ತುತ್ತಾಗಿ ಜೀವ ಬಿಟ್ರು. ಬರೀ 5-6 ತಿಂಗಳಿನಿಂದ ಒಂದರ ಮೇಲೊಂದು ಎರಗಿದ ಆಘಾತಗಳಿಂದ ಈ ಕುಟುಂಬಕ್ಕೆ ದಿಕ್ಕೇ ತೋಚದಂತಾಗಿದೆ. ಅತ್ತಿಬೆಲೆ ನಿವಾಸಿಗಳಾದ ಪ್ರೇಮ ಅವರಿಗೆ ಈ ನೋವು ತಡ್ಕೊಳ್ಳೋ ಶಕ್ತಿ ಇಲ್ಲದಾಗಿದೆ. ಸೆಕ್ಯೂರಿಟಿ ಆಫೀಸರ್ ಆಗಿದ್ದ ಮಗನಿಗೆ ಈಗ 65 ವರ್ಷದ ತಾಯಿಯೇ ಸೆಕ್ಯೂರಿಟಿ ಆಗಿ ನಿಲ್ಬೇಕಾದ ದುಸ್ಥಿತಿ ಎದುರಾಗಿದೆ. ಹೆಂಡತಿ ಮತ್ತು ಒಬ್ಬ ಮಗನನ್ನು ಹೊಂದಿರೋ kiran ಅವರ ಜವಾಬ್ದಾರಿಯನ್ನ ಪ್ರೇಮ ಅವರೇ ಹೊತ್ಕೊಂಡಿದ್ದಾರೆ. ಮಗನ ಈ ಸ್ಥಿತಿ ಬಗ್ಗೆ ತಾಯಿ ನಮ್ಮ ಬಳಿ ಹೇಳ್ಕೊಂಡಿದ್ದು ಹೀಗೆ.
ಡ್ಯೂಟಿ ಮುಗಿಸ್ಕೊಂಡು ಬರಬೇಕಾದ್ರೆ 7:30 ಸಮಯದಲ್ಲಿ ಚಂದಾಪುರದ ಹತ್ರ ಆಕ್ಸಿಡೆಂಟ್ ಆಗಿದೆ. ನಮಗೆ ಗೊತ್ತಿಲ್ಲ, ಏನು ಬರಲಿಲ್ಲ ಬರಲಿಲ್ಲ ಅಂದ್ಕೊಂಡಿದ್ವು. 11:30ಗೆ ಸರಿಯಾಗಿ ಅಲ್ಲಿಂದ ಬಂದು ನನ್ನ ದೊಡ್ಡ ಮಗನ ಕರ್ಕೊಂಡೋದರು. ಕರ್ಕೊಂಡೋಗ್ಬಿಟ್ಟು ಆವಾಗ ಇವನ್ನ ICU ಅಲ್ಲಿ ಇಟ್ಟಿದ್ದರು. ಸರಿ, ಆಮೇಲೆ ಅಲ್ಲೇ ಅವರು 1 month 1.5 month ಅವರು ಇಟ್ಕೊಂಡು ಟ್ರೀಟ್ಮೆಂಟ್ ಕೊಟ್ಟರು. ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಟ್ಟು ಕರ್ಕೊಂಡೋಗಿ ಅಂತ ಹೇಳಿದ್ರು. 11 ಲಕ್ಷನೋ 15 ಲಕ್ಷನೋ ಏನೋ ಆಗಿದೆ ಅಂದರು ಅವರು. ಆಮೇಲೆ ಸರಿ ನಾವು ನಾನು ಸೀದಾ ಇಲ್ಲಿ ಆಕ್ಸ್ಫರ್ಡಿಗೆ ಕರ್ಕೊಂಬಂದೆ.
ಮಗನ ಈ ಸ್ಥಿತಿ ನೋಡಿ ಡಾಕ್ಟ್ರೆಲ್ಲ ಏನಂತಾರೆ, ಹಾಗೆ ಗುಣ ಆಗ್ಬೋದು ಅಂತ ಹೇಳ್ತಾರ ಅಂತ?
ಡಾಕ್ಟ್ರುಗಳು ನಿಧಾನಕ್ಕಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆಗುತ್ತೆ, ನಿಧಾನಕ್ಕಾಗುತ್ತೆ ಅಂತ. ಮೊದಲಿಗನ ಈಗ ಎಷ್ಟೋ ಮೇಲು, ಸ್ವಲ್ಪ ಪರವಾಗಿಲ್ಲ. ಕಣ್ಣು ಬಿಟ್ಟೆಲ್ಲ ಚೆನ್ನಾಗಿ ನೋಡೋದು, ಈ ಕಡೆ ತಿರುಗಿ ನೋಡೋದು, ಆ ಕಡೆ ತಿರುಗಿ ನೋಡೋದು ಎಲ್ಲನೂ ತುಂಬ ಚೆನ್ನಾಗಿ ಆಗ್ತಾಯಿದೆ. ಮೊದಲು ಅದೆಲ್ಲ ಏನೂ ಇರಲಿಲ್ಲ.
ಇಲ್ಲಿಯವರೆಗೆ ಆದ ಖರ್ಚನ್ನು ಹೇಗೆ ನಿಭಾಯಿಸಿದ್ರಿ ಅಂತ?
ಅವರು ನಾರಾಯಣ ಹೃದಯಾಲಯದವರು ಫ್ರೀ, ಅಲ್ಲಿ ಅವನು ವರ್ಕ್ ಮಾಡ್ತಾ ಇದ್ದಿಂದ ಅವರೆಲ್ಲ ಫ್ರೀಯಾಗಿ ಮಾಡಿ ಕಳಿಸಿದ್ದಾರೆ. 11 ಲಕ್ಷನೋ 17 ಲಕ್ಷನೋ ಏನೋ ಆಯಿತು ಅಂತ ಹೇಳಿದ್ರು ಅವರು. ಅಲ್ಲಿಂದ ಬಂದಿದ್ದ ಮೇಲೆ ನಮಗೂ ತುಂಬ ಖರ್ಚಾಗಿದೆ. ಒಳ್ಳೆ ಟೋಟ್ಲಾಗಿ ಅವನಿಗೆ ಇವಾಗ ಒಂದು 20-25 ಲಕ್ಷ ಖರ್ಚಾಗಿದೆ. ಇನ್ನು ಮುಂದಕ್ಕೂ ಖರ್ಚು ಮಾಡೋಕ್ಕೂ ಹಣ ಬೇಕಾಗುತ್ತೆ. ಕಾಲು ಆಪ್ರೇಷನ್ ಮಾಡಬೇಕು. ಆಮೇಲೆ ಇನ್ನೂ ಫುಲ್ಲು ಒಂದು ಸೈಡ್ ಫುಲ್ಲು ಟ್ರೀಟ್ಮೆಂಟ್ ಇದೆ ಅವನಿಗೆ. ಕತ್ತಲ್ಲಿ ಟ್ರಕಸ್ಟಮಿ ಮಾಡಿದ್ದಾರೆ, ಅದೆಲ್ಲ ಕ್ಲೋಸ್ ಮಾಡಬೇಕಾಗತ್ತೆ.
ಹೊಟ್ಟೆ ಇದು ಕ್ಲೋಸ್ ಮಾಡಿದ ಮೇಲೆ ಹೊಟ್ಟೆಲಿರೋ ಟ್ಯೂಬು ಗಂಜಿ ಸೂಪೆಲ್ಲ ಹಾಕ್ತಾಯಿದ್ದೀನಿ. ಆ ಟ್ಯೂಬನ್ನು ತೆಗೆದು ಅವನೇನಾದರೂ ತಿನ್ನೋ ಥರ ಆದರೆ ಇಡ್ಲಿ ಗಿಡ್ಲಿ ಏನೋ ನಿಧಾನಕ್ಕೆ ತಿನ್ನೋ ಥರ ಮಾಡ್ತಾರಂತೆ ಹೇಳಿದ್ದಾರೆ ಡಾಕ್ಟ್ರುಗಳು. ಅವನು ನಾರ್ಮಲ್ ಸ್ಟೇಜಿಗೆ ಬರಬೇಕಾದ್ರೆ ಇನ್ನೂ ಒಂದು ಈಗ ಎಷ್ಟಾಗಿದೆಯೋ ಅಷ್ಟು ಆಗಲೇಬೋದು ಮೋಸ್ಟ್ಲಿ. ನನಗೆ ಪರಿಸ್ಥಿತಿ ನೋಡಿ ತುಂಬ ಬೇಜಾರಾಗ್ತಾಯಿದೆ. ಮನೇಲಿ ದಿಕ್ಕು ದಿವಾನ ಇಲ್ಲದೆ ಗಂಡಸರು ಮನೆ ಆಗಿಬಿಡ್ತು ನಮ್ಮ ಮನೆ. ಅದರಿಂದ ನನಗೆ ತುಂಬ ಬೇಜಾರಾಗ್ತಾಯಿದೆ. ಬರೀ ನಾನು ನನ್ನ ಸೊಸೆ ಇಬ್ಬರೇ, ನನ್ನ ಮೊಮ್ಮಗ. ಇದೆಲ್ಲ ನೋಡಿ ನನ್ನ ಮಗನಿಗೆ ಮೆಂಟಲ್ ಶಾಕ್ ಆಗಿದೆ, ಮೊಮ್ಮಗನಿಗೆ.
ಇನ್ನು ನೀರಲ್ಲಿ ಮುಳುಗೋರಿಗೆ ಹುಲ್ಲು ಕಡ್ಡಿ ಆಸರೆ ಅಂದಂಗೆ ಮಾಜಿ ಸೈನಿಕರಾದ kiran ಅಡ್ಮಿಟ್ ಆಗಿರೋ ಆಕ್ಸ್ಫರ್ಡ್ ಆಸ್ಪತ್ರೆಯವರು ಇವರಿಗೆ ದೊಡ್ಡ ಮಟ್ಟದ ಉಪಕಾರ ಮಾಡ್ತಿದ್ದಾರೆ. ಚಿಕಿತ್ಸೆಯಿಂದ ಹಿಡಿದು ಔಷಧೋಪಚಾರದವರೆಗೂ ಆಸ್ಪತ್ರೆಯವರು ಜವಾಬ್ದಾರಿ ವಹಿಸಿಕೊಂಡಿದ್ದಾರೆ. ತಾಯಿ ಪ್ರೇಮ ಅವರು ತಮ್ಮ ಕುಟುಂಬದ ಪರಿಸ್ಥಿತಿ ಬಗ್ಗೆ ವಿವರಿಸಿದಾಗ ಹಾಗೂ ತನ್ನ ಮಗ ಒಬ್ಬ ಮಾಜಿ ಯೋಧ ಅನ್ನೋದನ್ನ ವಿವರಿಸಿದಾಗ ಯಾವ 5 ಸ್ಟಾರ್ ಆಸ್ಪತ್ರೆಗೂ ಕಡಿಮೆ ಇಲ್ಲದಂತೆ ಅತ್ಯುತ್ತಮ ಚಿಕಿತ್ಸೆಯನ್ನ ಆಕ್ಸ್ಫರ್ಡ್ ಆಸ್ಪತ್ರೆಯವರು ಉಚಿತವಾಗಿ ಕೊಡ್ತಿದ್ದಾರೆ. ಇದು ನಮ್ಮ ಸಾಮಾಜಿಕ ಜವಾಬ್ದಾರಿ ಕೂಡ ಅಂತ ಈ ಆಸ್ಪತ್ರೆಯ ವೈದ್ಯರು ಹೇಳ್ತಾರೆ. ಗಂಡ ಮತ್ತು ಮೊದಲ ಮಗನ ಅಗಲಿಕೆಯಿಂದ ದೊಡ್ಡ ಮಟ್ಟದ ಹೊಡೆತ ತಿಂದಿರುವ ಈ ಕುಟುಂಬ ಕಿರಣ್ರ ಆರೋಗ್ಯ ಸ್ಥಿತಿ ಸುಧಾರಿಸಿದ್ರೆ ಸಾಕು ಅಂತ ಹೆಣಗಾಡ್ತಿದೆ. ಕಿರಣ್ರ ಇದ್ದ ಒಬ್ಬ ಮಗನಿಗೆ ಅಪ್ಪನಿಗಾದ ಈ ಪರಿಸ್ಥಿತಿಗೆ ಏನು ಮಾಡಬೇಕು ಅನ್ನೋದು ತೋಚದಾಗಿದೆ. 6ನೇ ಕ್ಲಾಸ್ ಓದ್ತಿರೋ ಈ ಪುಟ್ಟ ಕಂದ ತಮ್ಮ ಕುಟುಂಬದ ಮೇಲೆ ಮೇಲಿಂದ ಮೇಲೆ ಬೀಳ್ತಿರೋ ಆಘಾತದಿಂದ ವಿಚಲಿತನಾಗಿದ್ದಾನೆ. ಈ ಕುಟುಂಬದ ಮೇಲಾದಂಥ ಆಘಾತ ಇಷ್ಟೇ ಅಂತ ತಿಳಿಬೇಡಿ, ಇನ್ನೂ ಏನೇನು ಅನುಭವಿಸಿದೆ ಈ ಕುಟುಂಬ ಅದನ್ನೆಲ್ಲ ನೋಡೋಣ ಒಂದು ಚಿಕ್ಕ ಬ್ರೇಕ್ನ ನಂತರ. Welcome back to Suddi call centre. ದೇಶದ ಗಡಿ ಕಾಯ್ದ ಕಿರಣ್ರ ಪರಿಸ್ಥಿತಿ ಸುಧಾರಿಸೋ ಸಾಧ್ಯತೆಗಳಿದೆಯಾ? ಬನ್ನಿ ನೋಡ್ಕೊಂಬರೋಣ. ಹೇಗಿದ್ದ ಕುಟುಂಬ ಈಗ ಹೇಗಾಗಿದೆ ಅನ್ನೋದನ್ನ ನೆನೆಸ್ಕೊಂಡ್ರೆ ಸಾಕು, ಒಂದು ಕ್ಷಣ ಮೈ ಜುಮ್ಮೆನ್ಬಹುದು. ಕಾಶ್ಮೀರದ ಕಣಿವೆಗಳಲ್ಲಿ ದೇಶದ ಗಡಿ ಕಾಯ್ದ kiran ಹೀಗೆ ವೀಲ್ ಚೇರ್ ಮೇಲೆ ಅಂಟಿಕೊಂಡಿರೋ ದೃಶ್ಯ ಎಂಥವರನ್ನೂ ವಿಚಲಿತಗೊಳಿಸುತ್ತೆ. ಬಾಳಿ ಬದುಕಬೇಕಾಗಿದ್ದ ಒಬ್ಬ ಯೋಧನ ಬದುಕಲ್ಲಿ ಈಗ ಕತ್ತಲು ಆವರಿಸಿದೆ. ಹೇಳೋರು ಕೇಳೋರಿಲ್ಲದ ಈ ಕುಟುಂಬ ಮತ್ತು ಈ ತಾಯಿ ಹೃದಯಕ್ಕೆ ದಿಕ್ಕೇ ತೋಚದಂತಾಗಿದೆ. ಪ್ರತಿದಿನ ತನ್ನ ಮಗನನ್ನ ಆರೈಕೆಯ ಪಾಲನೆ ಪೋಷಣೆ ಮಾಡಿ ದಿನಕ್ಕೆ 2 ಬಾರಿ ವೀಲ್ ಚೇರ್ ಮೇಲೆ ಬಿಸಿಲಿಗೆ ಕರ್ಕೊಂಡು ಹೋಗಿ ಗಾಳಿಯಲ್ಲಿ ಓಡಾಡಿಸೋದು ಈ ತಾಯಿಯ ನಿತ್ಯದ ದಿನಚರಿ.
ಇವರನ್ನ ಒಂದಷ್ಟು ಹೊತ್ತು ಬಿಸಿಲಲ್ಲಿ ಮತ್ತು ಹೊರಗಿನ ಗಾಳಿಗೆ ಓಡಾಡಿಸ್ಬೇಕು ಅನ್ನೋದು ಆಸ್ಪತ್ರೆಯಲ್ಲಿ ಇವರನ್ನ ಚಿಕಿತ್ಸೆ ಮಾಡ್ತಿರೋ ಡಾಕ್ಟರ್ಗಳ ನಿರ್ದೇಶನ. ಇನ್ನು ಇಲ್ಲಿಯ ಆಸ್ಪತ್ರೆ ಸಿಬ್ಬಂದಿ ಮತ್ತು ಆಡಳಿತ ಮಂಡಳಿ ಬಗ್ಗೆ ಹೇಳಲೇಬೇಕು. ಯಾಕಂದ್ರೆ ಆಕ್ಸ್ಫರ್ಡ್ ಆಸ್ಪತ್ರೆಯ ಆಡಳಿತ ಮಂಡಳಿ ಇವರ ಬಗ್ಗೆ ಆಸಕ್ತಿ ವಹಿಸಿ ಚಿಕಿತ್ಸೆ ನಡೆಸುತ್ತಿದೆ. ಒಬ್ಬ ಮಾಜಿ ಯೋಧ ಅನ್ನೋ ಉದ್ದೇಶ ಒಂದು ಕಡೆ ಆದರೆ, ಇನ್ನೊಂದು ಕಡೆ ಇವರ ಸದ್ಯದ ಆರ್ಥಿಕ ಪರಿಸ್ಥಿತಿ ಹೀನಾಯ ಸ್ಥಿತಿಯಲ್ಲಿದೆ. ಇವೆಲ್ಲ ಉದ್ದೇಶದಿಂದ ಆಡಳಿತ ಮಂಡಳಿ ಇವರಿಗೆ ಎಲ್ಲ ರೀತಿಯ ಸೌಲಭ್ಯಗಳನ್ನು ಒದಗಿಸಿದೆ. ಅಷ್ಟೇ ಅಲ್ಲ, kiran ರ ಪತ್ನಿ ಪ್ರೇಮಲತಾ ಅವರಿಗೆ ಒಂದು ಉದ್ಯೋಗವನ್ನು ಕೊಟ್ಟು ತಮ್ಮ ದೊಡ್ಡತನವನ್ನ ಮೆರೆದಿದ್ದಾರೆ. ಇದರಿಂದ ಸದ್ಯಕ್ಕೆ ಈ ಕುಟುಂಬದಲ್ಲಿ ಒಬ್ಬರಿಗೆ ಉದ್ಯೋಗ ಅಂತೂ ಸಿಕ್ಕಿದೆ. ನಿಜಕ್ಕೂ ಈ ವಿಚಾರದಲ್ಲಿ ಆಸ್ಪತ್ರೆ ಆಡಳಿತ ಮಂಡಳಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಆದರೆ ಈ ಒಂದು ಉದ್ಯೋಗದಿಂದ ಬರೋ ಆದಾಯ kiran ರ ಚಿಕಿತ್ಸೆಗೆ ಆನೆ ಹೊಟ್ಟೆಗೆ ಅರೆಕಾಸಿನ ಮಜ್ಜಿಗೆಯಂತಾಗಿದೆ. ಇನ್ನು ಆಕ್ಸ್ಫರ್ಡ್ ಆಸ್ಪತ್ರೆಯ ಮುಖ್ಯಸ್ಥರು ಕಡಿಮೆ ಖರ್ಚಿನಲ್ಲಿ ಇದುವರೆಗೂ ಚಿಕಿತ್ಸೆ ನೀಡಿ ಹೇಗಾದರೂ ಕಾಪಾಡಲೇಬೇಕೆಂಬ ಹಠಕ್ಕೆ ಬಿದ್ದು ಉಳಿಸಿಕೊಂಡಿದ್ದಾರೆ. ಇನ್ನೂ 12-13 ಲಕ್ಷ ವ್ಯಯಿಸಿದ್ರೆ ಮತ್ತೆ ಎದ್ದು ನಿಲ್ಲುವ ಭರವಸೆಯನ್ನ ಆಸ್ಪತ್ರೆಯವರು ನೀಡ್ತಿದ್ದಾರೆ. ಇದ್ದ ಬದ್ದ ಹಣವನ್ನೆಲ್ಲ ತಾಯಿ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಕಟ್ಟಿಯಾಗಿದೆ. ಈಗ ಕೈಯಲ್ಲಿ ಬಿಡಿಗಾಸಿಲ್ಲದೆ ನೆರವಿನ ಹಸ್ತಕ್ಕಾಗಿ ಕಾಯ್ತಿದ್ದಾರೆ. ಒಬ್ಬ ಮಗನನ್ನ ಕಳೆದುಕೊಂಡು ಮತ್ತೊಬ್ಬ ಮಗನಿಗೆ ಚಿಕಿತ್ಸೆ ಕೊಡಿಸಲಾಗದೆ ಈ ಮಾಜಿ ಯೋಧನ ಕುಟುಂಬ ಕಣ್ಣೀರಿನಲ್ಲಿ ಕೈತೊಳೆಯುವಂತಾಗಿದೆ.
ಚಿಕ್ಕ ಮಗು ಆಯಪ್ಪ ಸ್ಟಡೀಸ್, ಆ ಹುಡುಗನ ಸ್ಟಡೀಸ್ಗೆ ಹೆಲ್ಪ್ ಆಗಲೇಬೇಕು. ಇದಕ್ಕೆ ಸರ್ಕಾರಕ್ಕೆ ಮೊದಲನೇದಾಗಿ ಕೇಳ್ಕೊಳ್ಳೋದು, ಅವ್ನು ಕಾಲೇಜು, ಅವನು ಇಂಜಿನಿಯರ್, MBBS ಎಷ್ಟನ ಏನನ್ನ ಓದಲಿ, ಅಲ್ಲರೂ ಟೋಟಲ್ ಫ್ರೀ ಮಾಡಬೇಕು. ಜೊತೆಗೆ ಅವ್ರಿಗೆ ಆಶ್ರಯ, ಮನೆಗೆ ಬಾಡಿಗೆ ಮನೇಲಿದ್ದಾರಂತೆ, ಅವ್ರಿಗೆ ಏನಾದರೂ ಅವ್ರಿಗೆ ಮನೆ ಎಲ್ಲಾದರೂ ಸರ್ಕಾರದ ಕಡೆಯಿಂದ ಅವ್ರಿಗೆ ಒಂದು ಆಶ್ರಯ ಯೋಜನೆ ಎಲ್ಲ ಎಲ್ಲಾದರೂ ಅವ್ರಿಗೆ ಸಹಾಯ ಮಾಡಬೇಕು. ಮತ್ತು ಒಂದು ಯೋಧನಿಗೆ, ಒಂದು ಸೈನಿಕರಿಗೆ ಒಂದು ಸರ್ಕಾರ ಅವ್ರಿಗೇನೇನು ಸೌಲಭ್ಯಗಳಿದೆಯೋ ಅದಕ್ಕೆ ಸರ್ಕಾರ ಅದೊಂದು ಸಹಾಯ ಮಾಡಬೇಕು.
ಇನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಈ ಕುಟುಂಬ ಮುಂದಿನ ದಿನಗಳಲ್ಲಿ ನಿಮ್ಹಾನ್ಸ್ಗೆ ಶಿಫ್ಟ್ ಆಗಲಿದೆ. ಸುದ್ದಿ ಕಾಲ್ ಸೆಂಟರ್ನ ಈ ಸಂಚಿಕೆ ನಿಮ್ಮ ಕೈ ಸೇರೋ ಹೊತ್ತಲ್ಲಿ ಹೆಚ್ಚು ಕಡಿಮೆ ಮಾಜಿ ಯೋಧ kiran ನಿಮ್ಹಾನ್ಸ್ಗೆ ಶಿಫ್ಟ್ ಆಗಿರ್ತಾರೆ. ಮುಂದಿನ ಚಿಕಿತ್ಸೆ ಮತ್ತು ಆಪರೇಷನ್ಗೆ ನಿಮ್ಹಾನ್ಸ್ ಆಸ್ಪತ್ರೆಗೆ ಸೂಚಿಸಿದೆ ಆಕ್ಸ್ಫರ್ಡ್ನ ಆಡಳಿತ ಮಂಡಳಿ. ದೇಶಕ್ಕಾದ ಯೋಧ ಇವತ್ತು ಹಾಸಿಗೆ ಹಿಡಿದು 5 ತಿಂಗಳಾಗಿದೆ. ಆದರೆ ಯೋಧರ ಬಗೆಗಿನ ಮೃದು ಧೋರಣೆಯ ಮಂದಿಗೂ ಮಾಜಿ ಯೋಧ ಕಾಣದಿರುವುದು ದುರಂತವೇ ಸರಿ. ಅಥವಾ ದೇಶ ಕಾಯೋ ಸಮಯದಲ್ಲಿ ಮಾತ್ರ ಆತ ಯೋಧ ಎಂಬ ಅಸಡ್ಡೆಯೋ ಏನೋ ತಿಳಿಯುತ್ತಿಲ್ಲ. ಯೋಧರ ಬಗೆಗಿನ ಮಾತುಗಳು ಕೇವಲ ಓಡೋ ಕುದುರೆ ಆಗಿದ್ದರಷ್ಟೇ ಸಾಲದು. ಆದರೆ ನಮ್ಮ ಉದ್ದೇಶ ಒಂದೇ, ಯೋಧ ಅಥವಾ ಮಾಜಿ ಯೋಧ ಯಾರೇ ಆಗಲಿ ಅವರ ತ್ಯಾಗ ಯಾವತ್ತೂ ಈ ದೇಶಕ್ಕೆ ಆದರ್ಶವೇ ಸರಿ. ಕಿರಣ್ರ ಕುಟುಂಬವನ್ನ ತೀರಾ ಹತ್ತಿರದಿಂದ ನೋಡಿದಂಥ ಸುದ್ದಿ ಕಾಲ್ ಸೆಂಟರ್ಗೆ ಇವರ ಮನೆಯ ಪರಿಸ್ಥಿತಿ ಬಗ್ಗೆ ನಿಜವಾದ ಅರಿವಿದೆ. ಇವರ ಚಿಕಿತ್ಸೆಗಂತ ಲಕ್ಷಗಟ್ಟಲೆ ಕಳೆದಿರಂಥ ಈ ಕುಟುಂಬ ಮುಂದಿನ ಚಿಕಿತ್ಸೆಯ ಬಗ್ಗೆ ದಾರಿ ಕಾಣದಾಗಿದೆ. ಇನ್ನು ಸುದ್ದಿ call center ಜನಪ್ರತಿನಿಧಿಗಳು ಮತ್ತು ಸರ್ಕಾರದ ಗಮನಕ್ಕೆ ಇವರ ಪರಿಸ್ಥಿತಿಯನ್ನ ಕೊಂಡೊಯ್ಯಲಿದೆ. Suddi TV, ನಾವು ಸುಳ್ಳು ಹೇಳಲ್ಲ.